ಇದ್ರೆ ಬೈಬೇಡಿ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಇದು 3 ದಿನದ ಕಾಯಿಲೆ, ಯಾವುದು ಫುಡ್ ಇನ್ಫೆಕ್ಷನ್ನು. ಆ ಗ್ಯಾಸ್ಟ್ರಿಕ್ 15 ದಿನ ಆದರೂ ಕಡಿಮೆ ಆಗಲ್ಲ, ಆ ರೀತಿ ಆಗ್ಬಿಡುತ್ತೆ. ಎಲ್ಲದಕ್ಕೂ ಒಂದೇ ಪರಿಹಾರ, ಮನೆಯಲ್ಲಿ ಒಂದು ಕೆಜಿ ಅರ್ಧ ಕೆ ಜಿಯಷ್ಟು ಹಿಟ್ಟಿಟ್ಕೊಳ್ಳಿ, ಮಜ್ಜಿಗೆ ಒಳಗಡೆ ಒಂದು ಚಮಚ ಹಾಕಿ ಕಲಸಿ ಕುಡೀರಿ. ಸಾಯಂಕಾಲನೂ ಕುಡಿಬೇಕು ಒಂದ್ಸಲ, ಒಂದೇ ಸಾರಿಗೆ ಕಡಿಮೆ ಆಗ್ಬಿಡುತ್ತೆ. ಅಷ್ಟು ಅಮೃತ ಇದ್ದ ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಹಿಂದೆ ಅಡಿಕೆ ತೋಟಗಳಲ್ಲಿ ಹೇರಳವಾಗಿ ಸಿಗ್ತಾ ಇತ್ತು. ಹಾಗೆ ರೈತರು ಹೇಳ್ತಾರೆ ಅಡಿಕೆ ಫಸಲು ಇದರಿಂದ ಜಾಸ್ತಿ ಬರ್ತಾ ಇತ್ತು ಅಂತ ಹೇಳಿ. ಈಗ ಬಹಳ ಅಪರೂಪ ಆಗಿದೆ. ಕೆಲವೊಂದು ಜಾಗಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಅಲ್ಲಿ ಸುತ್ತಮುತ್ತ ಇವುಗಳನ್ನು ನೋಡ್ಬೋದು. ನಾನು ಮಡಿಕೇರಿ ಕಡೆ ಹೆಚ್ಚು ನೋಡಿದ ನೆನಪಿಲ್ಲ ನನಗೆ. ಬಹಳ ದಕ್ಷಿಣ ಕನ್ನಡದವ್ರಿಗೆ ಗೊತ್ತಿದೆ ಇದು ಕಾಡರ್ಶಿನ ಅಂತ. ನೀವು ಕಾಡರ್ಶಿನ ಅಂತ ಹೇಳ್ತೀರಾ, ಕಾಡರ್ಶಿನ ಅಂತ ಹೇಳಿ. ಅರರೋಟ್ ಹಿಟ್ಟು ಇದಕ್ಕೆ ಹೇಳೋದು. ಆದರೆ ಅರಾರೂಟ್ ಅನ್ನುವಂಥ ಬಿಳಿ ಆರೋ ರೂಟ್ ಅಂತ ಇದು ಬಾಣದ ಹಾಗೆ ಇರುತ್ತೆ, ಅದು ಬಿಳಿಯಾಗಿ, ಅದಕ್ಕೆ ಹೆಸರು ಆರೋ ರೂಟ್ ಅಂತಾರೆ. ನಾವು ಆಡು ಭಾಷೆಯಲ್ಲಿ ಅರಾರೂಟ್ ಹಿಟ್ಟು ಅಂತಲೇ ಇದಕ್ಕೆ ಹೇಳ್ತಾ ಇದ್ದಿದ್ದು. ನಮಗೆಲ್ಲ ತಾಯಿ ಹಾಲು ಬಿಡಿಸಿದ ನಂತರ ಇದನ್ನೇ ಮಣ್ಣಿ ಮಾಡಿ ತಿನ್ನಿಸ್ತಾ ಇದ್ರು ಗಂಜಿ ರೂಪದಲ್ಲಿ. ನಾವೆಲ್ಲ ಇದನ್ನೇ ತಿಂದು ಬೆಳೆದಂಥವ್ರು. ಯಾಕೆ ಅಂದರೆ ಮೈಸೂರು, ಬೆಂಗಳೂರು ಆ ಕಡೆ ಎಲ್ಲ ರಾಗಿ ಹೆಚ್ಚು ಬೆಳೆಯೋದ್ರಿಂದ ರಾಗಿ ಸರಿ ಅಂತ ಕೊಡ್ತಾರೆ ಮಕ್ಕಳಿಗೆ. ಇನ್ನು ಉಳಿದಂಥದ್ದು ಈಗ ಬಂದಿರುವಂತಹ ಅದೇ ಬೇಸ್ ಮೇಲೆ ಶುರುವಾಗಿರುವಂಥ ಸೆರ್ಲ್ಯಾಕ್ಗಳು ಇವು ಯಾವುವು ನಮಗೆ ಗೊತ್ತಿಲ್ಲದೆ ಇದರಿಂದ ನಾವು ನಮ್ಮ ಸುತ್ತ ಹೇಳಿದ್ನಲ್ಲ ನಾನು, ನಮ್ಮ ಸುತ್ತ ಏನು ಬೆಳೀತಾ ಇತ್ತು ಅದನ್ನು ತಿಂದು ಬೆಳೆದವರು ನಾವು. ನಮ್ಮ ಸುತ್ತ ಏನು ಸಿಗ್ತಾ ಇತ್ತು ಅದು ಎಲ್ಲದರಲ್ಲಿ ಯಾವ ಔಷಧಿಯ ಗುಣ ಇದೆ ಅನ್ನುವಂಥ ಜ್ಞಾನ ನಮ್ಮ ಹಿರಿಯರಿಗಿತ್ತು. ಹಾಗಾಗಿ ನಾವು ನಿಜವಾಗಿಯೂ ಯಾವುದೇ ಯೂನಿವರ್ಸಿಟಿಗೆ ಹೋಗಿ ಓದದೆ, ಯಾವುದೇ ಪುಸ್ತಕ ಅಕ್ಷರಗಳ ಜ್ಞಾನ ಇಲ್ಲದೆ ಇರುವಂಥವರಿಗೂ ಈ ಜ್ಞಾನ ಇತ್ತಲ್ಲ, ಆ ಜ್ಞಾನ ಯಾರು ನಮಗೆ ತಂದು ಕೊಡ್ತಾ ಇದ್ದಾರೆ, ನಮ್ಗೆ ಯಾಕೆ ಇದು ಬೇಡ ಆಗಿದೆ, ನಾವು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನ ಮತ್ತೆ ಮತ್ತೆ ನಾವು ಯೋಚನೆ ಮಾಡಬೇಕು. ಇದು ಬಹಳ ನೋವು ಕೊಡ್ತಾ ಇರುವಂತಹ ಸಂಗತಿ. ಮತ್ತೆ ನಶಿಸಿ ಹೋದರೆ ಮತ್ತೆ ಸಿಗೋದೇ ಇಲ್ಲ. ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಆಗ್ತಾ ಹೊಸ ಹೊಸ ಇದು ನಡೀತಾ ಹೋಗುತ್ತೆ ಆವಿಷ್ಕಾರಗಳು. ಆದರೆ ಇವು ಒಂದು ಸಾರಿ ಹೊರಟೋಯ್ತು, ಒಂದು ಜನ್ರೇಷನ್ಗೆ ಹೊರಟೋಯ್ತು ಅಂದರೆ ಮುಂದೆ ಬರಲ್ಲ. ಇದನ್ನು ಉಳಿಸಿ ಮುಂದೆ ತಗೊಂಡು ಹೋಗುವಂತಹ ಕೆಲಸಗಳಾಗಬೇಕಾಗಿದೆ. ಈಗೇನು ಈ ಗೆಡ್ಡೆಗೆಣಸು ಸೊಪ್ಪು ಮೇಳ ನಡೀತಾ ಇದೆಯಲ್ಲ, ಈ ರೀತಿ ಮತ್ತೆ ಮತ್ತೆ ಮಾಡುವುದರ ಮೂಲಕ ಅಥವಾ ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಸಂಗ್ರಹಿಸಿ ಅದನ್ನು ಜನಗಳವರಿಗೆ ತಗೊಂಡು ಹೋಗೋದ್ರ ಮೂಲಕ ಇವುಗಳು ಉಳ್ಕೊಳ್ಬೇಕಾಗಿದೆ. ಯಾರಾದರೂ ಕೆಲವರು ನನ್ನಂಥವರಾದರೂ ಈ ಕಡೆ ಮತ್ತೆ ಬರ್ತಾರೇನೋ ಅನ್ನುವಂಥದ್ದು ಒಂದು ಆಸೆ.
ಅಮೃತ ಬಳ್ಳಿ ಇದು ನಾನು ಈಗೊಂದು 20-15 ವರ್ಷಗಳ ಕೆಳಗಡೆ ನನಗೂ ಇದು ಕಾಡುಬಳ್ಳಿ ಅಂತಾನೆ ಅನ್ನಿಸ್ತಾ ಇತ್ತು. ಯಾವಾಗ ಸಕ್ಕರೆ ಕಾಯಿಲೆ ಮನೆಯಲ್ಲಿ 4 ಜನಕ್ಕೆ ಬಂತೋ, ಮನೆಯಲ್ಲಿ ಒಬ್ಬರಿಗೆ ಸಕ್ಕರೆ ಕಾಯಿಲೆ ಇದ್ದಾಗ ನಮಗೆ ಇದ್ರ ಜ್ಞಾನ ಗೊತ್ತಿರಲಿಲ್ಲ. ಮನೆಯಲ್ಲಿ ಒಂದು 4 ಜನಕ್ಕೆ ಸಕ್ಕರೆ ಕಾಯಿಲೆ ಯಾವಾಗ ಬಂತೋ ಆವಾಗಿನಿಂದ ಅಮೃತ ಬಳ್ಳಿಯ ಉಪಯೋಗ ಹೆಚ್ಚಾಯಿತು. ಅಮೃತ ಬಳ್ಳಿ ಎಲ್ಲಿ ನೋಡಿದ್ರು ಎಲ್ಲರ ಕಣ್ಣು ಅರಳುತ್ತೆ ಇವಾಗ, ಓ ಇಲ್ಲಿ ಅಮೃತ ಬಳ್ಳಿ ಇದೆ ಅಂತ ಹೇಳಿ. ಯಾಕೆ ಅಂದರೆ ದಿನ ಇದನ್ನು ಸೇವಿಸುವುದರಿಂದ, ಅಮೃತ ಬಳ್ಳಿಯ ಎಲೆಗಳನ್ನು ಸೇವಿಸುವುದರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರುತ್ತೆ ಅನ್ನುವಂಥ ಆಯುರ್ವೇದ ವೈದ್ಯರು ಹೇಳಿರೋದ್ರಿಂದ ಎಲ್ಲರಿಗೂ ಈಗ ಅದರ ಕಡೆ ಗಮನ ಇದೆ. ಈಗ ನಾವು ಉಗುಣೆ ಬಳ್ಳಿ ಅಂತ ಹೇಳ್ತೀವಲ್ಲ, ಹೆಚ್ಚು ಕಡಿಮೆ ಆ ರೀತಿ ಇರುತ್ತೆ. ಆದರೆ ಎಲೆ ಸ್ವಲ್ಪ ದಪ್ಪ ಮತ್ತು ಗಾತ್ರದಲ್ಲಿ ಚಿಕ್ಕದಾಗಿರುತ್ತೆ, ಹೃದಯದ ಆಕಾರವನ್ನು ಹೊಂದಿರುತ್ತೆ. ಬಹಳ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಹಾಗೆ ಹಸಿದಾದರೂ ತಿನ್ಬೋದು, ಚಟ್ನಿ ಮಾಡಿ ಆದರೂ ಸೇವಿಸಬಹುದು. ನಮ್ಮಲ್ಲಿ ಬಹಳ ಇದೆ, ಈ ಕಡೆ ನನಗೆ ಗೊತ್ತಿಲ್ಲ ಎಷ್ಟಿದೆ ಅಂತ ಹೇಳಿ. ನಮ್ಮ ಸೈಡು ತುಂಬ ಬೇಲಿ ಬೇಲಿಗಳಲ್ಲಿ ಬಿಟ್ಟಿರುತ್ತೆ. ನೆಕ್ಸ್ಟ್ ವಿಳ್ಯದೆಲೆ. ಏನು ಊಟ ಆದ ನಂತರ ಎಲಡಿಕೆ ಹಾಕೋ ಅಭ್ಯಾಸ ಇರೋರು, ಅಡಿಕೆನೋ ಉಂಡೆ ಅಡಿಕೆನೋ ಗೋಟಡಿಕೆನೋ ಏನಿರುತ್ತೆ ಅದನ್ನು ಬಾಯಿಗೆ ಹಾಕೊಂಡು ಅರ್ಧ ಗಂಟೆ ಆಗಿದ್ರು ಗಟ್ಟಿ ಇಲ್ಲದೆ ಇರೋ ನಮ್ಮ ಹಲ್ಲಿಗೆ ಅದು ಸವಿಯೋದೇ ಇಲ್ಲ, ಕಟ್ಟಿಡ್ತಾ ಅಗಿಯೋಕೆ ಆಗಲ್ಲ. ಆದರೆ ಅದೇ ನೀವೊಂದು 2 ಎಲೆ ಹಾಕೊಂಬಿಡಿ, ಎಷ್ಟು ಬೇಗ ಅಡಿಕೆ ಪುಡಿ ಪುಡಿ ಆಗ್ಬಿಡುತ್ತೆ. ಇದು ನಾವು ಯೋಚನೆ ಮಾಡಬೇಕು, ಯಾಕೆ ಎಲೆಯ ರಸಕ್ಕೆ ಅಡಿಕೆ ಪುಡಿ ಆಯಿತು ಅಂತ ಅಂದರೆ, ಗಟ್ಟಿ ಇರೋ ಅಡಿಕೆ ನಾವು ತಿಂದ ಆಹಾರನ ಅದು ಎಷ್ಟರ ಮಟ್ಟಿಗೆ ನಮಗೆ ಜೀರ್ಣ ಮಾಡುತ್ತೆ, ಎಲೆ ರಸ ನಮ್ಮ ಇದಕ್ಕೆ ಎಷ್ಟು ಬೇಕು ಅದು. ಯಾಕೆ ಹಿಂದಿನವರು ಊಟ ಆದ ನಂತರ ಎಲೆ ಅಡಿಕೆ ಹಾಕೋಬೇಕು ಅಂತ ಹೇಳ್ತಾ ಇದ್ರು ಅನ್ನುವಂಥ ಸತ್ಯ ಇಷ್ಟರಲ್ಲೇ ಗೊತ್ತಾಗ್ಬಿಡುತ್ತೆ. ಬೇಕಾದ್ರೆ ಮನೆಗೆ ಹೋಗಿ ಪ್ರಯೋಗ ಮಾಡಿ ಮಕ್ಕಳೇ, ಒಂದು ಇಡೀ ಬಟ್ಲಡಿಕೆನೋ ಇದು ಉಂಡೆ ಅಡಿಕೆನೋ ಹಾಕೊಳ್ಳಿ, ಒಂದು 10 ನಿಮಿಷ ನೋಡಿ ಅಗಿಯೋಕ್ಕಾಗಲ್ಲ. ಯಾಕೆಂದ್ರೆ ನನಗೆ ಗೊತ್ತು ನನ್ನ ಹಲ್ಲಾಗೆ ನಿಮ್ಮ ಹಲ್ಲು ಗಟ್ಟಿ ಇಲ್ಲ ಈಗಿನ ಮಕ್ಕಳಿಗೆ ಅಂತ. ಹಳಬ್ರು ಅಗಿಬೋದು, ನಾನು ಅವ್ರ ಜೊತೆ ಚಾಲೆಂಜ್ ಮಾಡಲ್ಲ. ಅದೇ ನೀವು ಅದ್ರ ಆಮೇಲೆ ಒಂದು 2 ಎಲೆ ಸೇರಿಸ್ಕೊಳ್ಳಿ ಬಾಯಿಗೆ, ಎಷ್ಟು ಬೇಗ ಅಡಿಕೆ ಅದು ಇದಾಗುತ್ತೆ. ಹಾಗಾಗಿ ಬಹಳ ಆರೋಗ್ಯಕ್ಕೆ ಉತ್ತಮವಾದಂತಹ ಮನೆ ಬಾಗಿಲಲ್ಲಿ ಬರೀ ಎಲೆ ಅಡಿಕೆ ಹಾಗೆ ಅಲ್ಲ, ನೀವು ಇದರಲ್ಲೂ ರಸಂ ಮಾಡ್ಕೊಳ್ಬೋದು. ಹಾಗೆ ನಾನೊಂದು ಪ್ರಯೋಗ ಡ್ರೈ ಪಾನ್ ಅಂತ ಮಾಡಿಟ್ಕೊಂಡ್ಬಿಡ್ತೀನಿ. ಎಲ್ಲಿ ಟ್ರಾವೆಲ್ ಮಾಡ್ತಾ ಇರಲಿ, ಎಲ್ಲಿ ಯಾವುದೇ ಆಹಾರ ತಗೊಳ್ಳಿ, ಒಂದು ಚಮಚ ಊಟ ಆಗ್ತಿದ್ದಾಗೆ ಅದು ಹಾಕೊಂಡ್ಬಿಟ್ರೆ ಯಾವುದೇ ಫುಡ್ ಇನ್ಫೆಕ್ಷನ್ ಆಗಲ್ಲ. ಹೊರಗಡೆ ತಿಂದಿರುವಂಥ ಆಹಾರ ನಮಗೆ ಉಪದ್ರವ ಕೊಡಲ್ಲ ಹೊಟ್ಟೆಗೆ, ಬಹಳ ಒಳ್ಳೆಯದು. ಆವಾಗವಾಗ ವೀಳ್ಯದೆಲೆ ಉಪಯೋಗವನ್ನು ಮಾಡಿ, ಅದು ಚಟವಾಗಬಾರದು ಅಷ್ಟೇ, ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಪುಟಮ್ಮ, ಮಂಗರವಳ್ಳಿ ಬಳ್ಳಿ ಅಂತ ಇಲ್ಲಿ ಇದೆಯಾ ಇದು? ಹೌದಾ, ಕಂದು ಬಳ್ಳಿ ಅಂತ. ಇದು ಮೂಳೆಯ ಬೆಳವಣಿಗೆಗೆ ಬಹಳ ಉಪಯೋಗವಾಗುವಂತಹ, ನರಗಳ ಇದಕ್ಕೆ ಬಹಳ ಏನು ಹೇಳ್ತಾರೆ ಅಂದರೆ ಹಿರಿಯರು ಅಲ್ಲಿ, ನಾನು ನೋಡಿರುವಂಥದ್ದು ಹಳ್ಳಿ ಪ್ರದೇಶದಲ್ಲಿ ಮೂಳೆಗೆಳೆ ಮುರಿದಿದ್ರೆ ಇದರದ್ದು ಅಡುಗೆ ಮಾಡಿ ಕೊಡ್ತಾರೆ, ಇದ್ರ ಸಾಂಬಾರು ಪಲ್ಯ ಎಲ್ಲ ಬಹಳ ಬೇಗ ಮೂಳೆ ಇದು ಕೂಡ್ಕೊಳ್ಳುತ್ತೆ ಅಂತ ಹೇಳಿ. ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೇನು, ಬಹಳ ಕಟು ವಾಸನೆಯನ್ನು ಏನು ಹೊಂದಿರೋದಿಲ್ಲ. ಇಂಥವುಗಳು ಎಲ್ಲವೂ ನಮ್ಮ ಹಿತ್ತಲಿನಲ್ಲಿ ಬೇಕು. ನಾನು ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವೆಲ್ಲವೂ ನಮ್ಮ ಹಿತ್ತಲಲ್ಲಿ ಇರಬೇಕು, ಇವೇ ನಮ್ಮ ಆಹಾರ ಆಗಬೇಕು. ಆವಾಗ ಆರೋಗ್ಯ ನಮ್ಮ ಕೈಯಲ್ಲಿರುತ್ತೆ. ಪುಟ ಬಿಳಿ ದಾಸವಾಳ. ಬಿಳಿ ದಾಸವಾಳದ ಉಪಯೋಗ ಹೆಣ್ಣು ಮಕ್ಕಳಿಗೆ ಬಹಳ ಒಳ್ಳೆಯದು. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಈ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಗರ್ಭಕೋಶದ ಸೋಂಕಿನಿಂದ ಆಗುವಂತಹ ಸಮಸ್ಯೆಗಳಿಗೆ ಬಿಳಿ ದಾಸವಾಳ ಬಹಳ ಒಳ್ಳೆಯದು. ಇದ್ರ ಬಗ್ಗೆ ಕೆಲವೊಂದು ಉದಾಹರಣೆಗಳು ಅವರು ಹಳ್ಳಿಗಳಿಗೆ ಹಾಡಿಗಳಿಗೆ ಹೋದಾಗ ಹೇಳ್ತಾ ಇರ್ತಾರೆ, ಮೇಡಮ್ ನನಗೆ ಈ ಥರ ಸಮಸ್ಯೆ ಆಗಿತ್ತು, ಇದನ್ನು ನಾನು ಈ ರೀತಿ ರೊಟ್ಟಿ ಜೊತೆ, ರಾಗಿ ಹಿಟ್ಟಿನ ಜೊತೆ ರೊಟ್ಟಿಗೆ ಇದನ್ನು ಹಾಕ್ಕೊಂಡು ಅದನ್ನು ಹರಳೆಣ್ಣೆಯಲ್ಲಿ ರೊಟ್ಟಿನ ಬೇಯಿಸ್ಕೊಂಡು ತಿಂದುಬಿಟ್ರೆ ಆ ಸೋಂಕು ಒಂದೇ ರೊಟ್ಟಿಗೆ ಕಡಿಮೆ ಆಗುತ್ತೆ ಮೇಡಮ್ ಅಂತ ಹೇಳ್ತಾ ಇದ್ರು ಮೊನ್ನೆ ಫೋಟೋ ತಗೊಳ್ಳೋಕೆ ಹೋದಾಗ ಬಿಳಿ ದಾಸವಾಳದ್ದು. ಈ ರೀತಿ ಏನು ತಮ್ಮಲ್ಲಿ ಬೆಳೀತಾ ಇದ್ದಂತಹ ಆಹಾರವನ್ನೇ ಔಷಧವನ್ನಾಗಿ ಮಾಡಿಕೊಂಡು ಬದುಕಿದ ಅವ್ರ ಕೈಯಲ್ಲಿ ಒಂದೆರಡು ಮಾತು ಹೇಳಿಸ್ತೀನಿ ನಾನು. ನೆಕ್ಸ್ಟ್ ಪುಟ. ನಾನು ಇಷ್ಟೆಲ್ಲವನ್ನ ಮಾತಾಡಿದ್ದು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಎಲ್ಲರ ಮನೆಯಲ್ಲಿ ಮತ್ತೆ ಕೈತೋಟಗಳು ಹುಟ್ಕೊಳ್ಬೇಕು. ನಾವು ಏನನ್ನ ತಿಂತಾ ಇದ್ದೀವಿ? ಈಗ ನನಗಿಲ್ಲಿ ಅಕ್ಕಿ ಕೊಟ್ಟರು, ನನ್ನ ತಟ್ಟೆಗೆ ಅನ್ನವಾಗಿ ಬಂದಂಥ ಈ ಅಕ್ಕಿ ಬೆಳೀತಾ ಇರುವಂಥ ರೈತ ಯಾರು? ಇದು ಎಲ್ಲಿಂದ ಬರ್ತಾ ಇದೆ ಅಕ್ಕಿ? ಇದು ಯಾವ ಅಕ್ಕಿ? ನಾಟಿ ಅಕ್ಕಿನ, ಹೈಬ್ರಿಡ್ ಅಕ್ಕಿನ? ಇದು ಆರ್ಗ್ಯಾನಿಕ್ಕಾ, ಕೆಮಿಕಲ್ಲ? ಇದು ನನ್ನ ಆರೋಗ್ಯಕ್ಕೆ ಎಷ್ಟು ಅನುಕೂಲ? ಇದು ಒಳ್ಳೆಯದ? ನಾನು ತಿಂತಾ ಇರುವಂಥ ಆಹಾರ, ನನ್ನ ತಟ್ಟೆಯಲ್ಲಿರುವಂಥ ಆಹಾರ ನನಗೆ ಆರೋಗ್ಯ ಕೊಡುತ್ತಾ? ಇಷ್ಟು ಜ್ಞಾನ ನಮಗೆ ಈಗಿನ ಮಕ್ಕಳಿಗೆ ಬಂದರೆ ಖಂಡಿತ ಎಷ್ಟೋ ಮೆಡಿಕಲ್ ಶಾಪ್ಗಳು ಬಾಗ್ಲಾಕತ್ತೆ. ಬಾಗ್ಲು ಹಾಕ್ಲಿ, ಬೇರೆಯವರ ಹಾಳಾಗ್ಲಿ ಹೇಳ್ತಾ ಇಲ್ಲ, ನಮ್ಮ ಆರೋಗ್ಯ ಅಷ್ಟು ಸುಧಾರಿಸುತ್ತೆ. ನಮ್ಮ ಕೈತೋಟಗಳು ಏಳಬೇಕು, ನಮ್ಮಲ್ಲಿ ಹಿತ್ತಲುಗಳಾಗಬೇಕು.
ಏನು ಹಿಂದೆ ನಾವು ಆಹಾರವಾಗಿ ತಿಂತಾ ಇದ್ವಲ್ಲ, ಅದು ಆಹಾರವಾಗಿ ಬರಬೇಕು. ಔಷಧಿ ಔಷಧಿಯಾಗೇ ಇರಬೇಕು, ಆಹಾರವಾಗಬಾರದು ಅನ್ನೋದು ನನ್ನ ಒಂದು ಕಾಳಜಿ ಮತ್ತು ಕಳಕಳಿ. ದಯವಿಟ್ಟು ಇದು ಎಷ್ಟು ಜನಕ್ಕೆ ನಡೆಸ್ಲಿಕ್ಕಾಗುತ್ತೆ ಅಷ್ಟೊಂದು ಜನ ಮಾಡಿ. ಅವಕಾಶ ಇದ್ದಂಥವ್ರು ಬಿಡಬೇಡಿ. ನೀವು ಎಸ್ದಂತಹ ತೆಂಗಿನಕಾಯಿ ಚಿಪ್ಪಲ್ಲೂ ಗಿಡ ಬೆಳಿಬೋದು, ಟ್ರೈನಲ್ಲೂ ಸೊಪ್ಪುಗಳನ್ನು ಹಾಕ್ಕೊಳ್ಬೋದು. ಕೆಲವೊಬ್ಬರು ಈ ವೇಸ್ಟ್ ಆದಂತಹ ಜೀನ್ಸ್ ಪ್ಯಾಂಟಲ್ಲೂ ಗಿಡಗಳನ್ನು ಬೆಳ್ಕೊಳ್ತಾರೆ. ಹಾಗಾಗಿ ಮಾಡ್ತೀನಿ ಅನ್ನುವಂಥ ಮನಸ್ಸಿದ್ರೆ ಮಾರ್ಗಗಳು ತುಂಬಾ ಇದೆ. ನಾವು ಆದಷ್ಟು ನಮ್ಮ ಹಿಂದಿನವರ ಆಹಾರವನ್ನು ನಮ್ಮದಾಗಿಸ್ಕೊಳ್ಳೋಣ, ಆರೋಗ್ಯನ ಕಾಪಾಡ್ಕೊಳ್ಳೋಣ. ಇಷ್ಟೊಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ಇವ್ರ ಕೈಲಿ ಒಂದೆರಡು ಮಾತಾಡ್ತೀನಿ. ಜಾನಕಮ್ಮ ಬನ್ನಿ.
ಧನ್ಯವಾದಗಳು ಆಶಾಕುಮಾರಿ ಅವರಿಗೆ.
ಒಂದು ನಿಮಿಷ ಮೇಡಮ್, ನಮ್ಮ ಆದಿವಾಸಿ ಹೆಣ್ಮಗಳಿದ್ದಾರೆ ಜಾನಕಮ್ಮ ಅಂತ. ಕೆಲವು.